rockingstaryash ಅವರ ಹುಟ್ಟುಹಬ್ಬದಂದೇ ಘನಘೋರ ಘಟನೆ ನಡೆದು ಹೋಗಿದ್ದು, ಅಭಿಮಾನಿಗಳಲ್ಲಿ ಸೂತಕದ ಛಾಯೆ ಆವರಿಸಿದೆ. ಯಾಕಂದರೆ ಯಶ್ ಅವರ ಕಟೌಟನ್ನು ಕಟ್ಟೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದ ಸೂರಣಗಿಯಲ್ಲಿ ವಿದ್ಯುತ್ ಸ್ಪರ್ಶದಿಂದ ಮೂವರು ಯುವಕರು ಸಾವನ್ನಪ್ಪಿದ್ದು, ಮೂವರ ಸ್ಥಿತಿ ಗಂಭೀರವಾಗಿದ್ದು, ಮನೆ ಮಕ್ಕಳನ್ನು ಕಳ್ಕೊಂಡಂತಹ ಕುಟುಂಬಸ್ಥರು ಕಣ್ಣೀರಲ್ಲಿ ಕೈ ತೊಳೆಯುತ್ತಿದ್ದಾರೆ. ಈ ರೀತಿಯ ದುರ್ಘಟನೆ ಆಗಿದೆ ಅನ್ನೋದು ತಿಳಿತಾ ಇದ್ದಂತೆ ರಾಕಿಂಗ್ ಸ್ಟಾರ್ ಯಶ್ ಅವರು ಕೂಡ ಸೂರಣಗಿ ಗ್ರಾಮಕ್ಕೆ ಭೇಟಿಯನ್ನು ಕೊಟ್ಟು ಮೃತರ ಕುಟುಂಬಸ್ಥರನ್ನ ಭೇಟಿಯಾಗಿ ಸಾಂತ್ವನವನ್ನು ಹೇಳಿದರು. ಹಾಗೆಯೇ ಗಾಯಾಳುಗಳನ್ನು ಕೂಡ ಭೇಟಿಯಾಗಿ ಅವರ ಆರೋಗ್ಯವನ್ನು ವಿಚಾರಿಸಿದರು. ಇನ್ನು ಈ ಘಟನೆಯ ಕುರಿತು ಮಾತನಾಡಿದ ರಾಕಿಂಗ್ ಸ್ಟಾರ್ ಯಶ್ ಅವರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಬರ್ತ್ಡೇ ಅಂದ್ರೇ ನನಗೆ ಭಯವಾಗುತ್ತೆ, ನನ್ನ ಮೇಲೆ ನನಗೆ ಅಸಹ್ಯವಾಗುತ್ತೆ ಅಂತ ರಾಕಿಂಗ್ ಸ್ಟಾರ್ ಯಶ್ ಅವರು ಬೇಸರದಿಂದಲೇ ಮಾತನಾಡಿದ್ದಾರೆ. ಈ ಥರ ಬ್ಯಾನರ್ ಹಾಕಿ ಅಭಿಮಾನವನ್ನು ವ್ಯಕ್ತಪಡಿಸಬೇಕು ಅಂತ ನಾನೆಂದೂ ಬಯಸಲ್ಲ. ಪ್ರತಿ ವರ್ಷ ಬರ್ತ್ಡೇ ಬಂದಾಗ ಇಂಥದ್ದೇ ಒಂದೊಂದು ಘಟನೆಗಳು ನಡೆದಾಗ ಬರ್ತ್ಡೇ ಅಂದ್ರೇ ಭಯ ಆಗುತ್ತೆ ಎಂದಿದ್ದಾರೆ. ಎಲ್ಲೋ ಕೂತ್ಕೊಂಡು ಪ್ರೀತಿಯಿಂದ ವಿಶ್ ಮಾಡಿದರೆ, ಹರಸಿದ್ರೆ ಅದೇ ನಮಗೆ ಸಾಕು, ಅದೇ ನನಗೆ ನಿಜವಾದ ಬರ್ತ್ಡೇ. ಆ ಕಾರಣಕ್ಕೋಸ್ಕರನೇ ಈ ಬಾರಿ ಫ್ಯಾಮಿಲಿ ಜೊತೆಗೆ ಬರ್ತ್ಡೇಯನ್ನು ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ನಿರ್ಧರಿಸಿದ್ದೆ. ಅಷ್ಟೇ ಅಲ್ಲದೆ ಕಳೆದ 10-15 ದಿನಗಳಿಂದ ಕೋವಿಡ್ ಜಾಸ್ತಿ ಆಗ್ತಿದೆ ಅನ್ನೋ ಮಾಹಿತಿ ಇದ್ದಿದ್ದರಿಂದ ನಮ್ಮಿಂದ ಯಾರಿಗೂ ತೊಂದರೆ ಆಗಬಾರದು ಅನ್ನೋ ಕಾರಣಕ್ಕೋಸ್ಕರ ಬರ್ತ್ಡೇಗೆ ಊರಲ್ಲಿ ಇರಲ್ಲ ಅಂತ ಹೇಳಿದ್ದೆ ಅನ್ನೋದನ್ನು ಕೂಡ ಯಶ್ ಅವರು ತಿಳಿಸಿದ್ದಾರೆ. ಅಭಿಮಾನ ತೋರಿಸುವುದಾದರೆ ನಿಮ್ಮ ಬದುಕಲ್ಲಿ ಖುಷಿಯಾಗಿರಿ, ನಮ್ಮ ಬಗ್ಗೆ ಯೋಚನೆ ಮಾಡಬೇಡಿ, ನೀವು ಖುಷಿಯಾಗಿರಿ, ನಿಮಗೆ ಕೈ ಮುಗಿದು ಬೇಡ್ಕೊಳ್ತೇನೆ, ಇದೆಲ್ಲ ಬಿಟ್ಬಿಡಿ, ನಿಮ್ಮ ಜೀವದ ಬಗ್ಗೆ ನಿಮ್ಮ ಕುಟುಂಬದ ಬಗ್ಗೆ ಯೋಚನೆಯನ್ನು ಮಾಡಿ ಅಂತ ಅಭಿಮಾನಿಗಳಿಗೆ ಯಶ್ ಅವರು ಕಿವಿಮಾತನ್ನು ಹೇಳಿದ್ದಾರೆ. ಅಷ್ಟು ಮಾತ್ರವಲ್ಲ, ಈ ಹಿಂದೆ ಆದಂತಹ ಘಟನೆಗಳನ್ನು ಯಶ್ ಅವರು ಮೆಲುಕು ಹಾಕಿದ್ರು. 2019ರಲ್ಲೂ ಕೂಡ ವ್ಯಕ್ತಿಯೊಬ್ಬರು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ರು. ನಂತರ ಮತ್ತೊಂದು ಘಟನೆಯಲ್ಲೂ ಕೂಡ ವ್ಯಕ್ತಿಯೊಬ್ಬರ ಕೈ ಮುರಿದು ಹೋಗಿತ್ತು. ಈ ಬಾರಿ ಈ ಥರ ಆಗಿದ್ದು ನಿಜಕ್ಕೂ ಕೂಡ ಬಹಳ ನೋವನ್ನು ಉಂಟು ಮಾಡಿದೆ ಅಂತ ಯಶ್ ಅವರು ತಿಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ಮತ್ತೆ ಜರುಗದಂತೆ ನೋಡಿಕೊಳ್ಳಿ ಅಂತಾನೂ ಎಚ್ಚರಿಸಿದ್ದಾರೆ.